ಎಷ್ಟು ಹಾಡುಗಳಿರುತ್ತೆ ಸರ್? ಅದು ಆ, ಸಂತೋಷ್ ನಾರಾಯಣನ್ ಅವ್ರ ಬಗ್ಗೆ ಅವರ ಹೆಂಡತಿ ಮೀನಾಕ್ಷಿ ಅವರು ಒಂದು ಮಾತು ಹೇಳ್ತಿದ್ರು. ಒಬ್ರು ನಿರ್ದೇಶಕರು ಅವ್ರ ಹತ್ರ ಬಂದು ಐದು ಹಾಡುಗಳು ಮಾಡ್ಕೊಡಿ ಒಂದು ಸಿನಿಮಾಗೆ ಅಂತ ಕೇಳಿದ್ರಂತೆ. ಕಡೆಗೆ ಅವ್ರ ಸಿನಿಮಾ ಮುಗಿಸಿದಾಗ ಒಂಬತ್ತು ಹಾಡುಗಳನ್ನ ಕೊಟ್ಟಿದ್ರಂತೆ. ಸೊ ನಾನು ನಿಜವಾಗ್ಲೂ ಡಿಸೈಡ್ ಆಗಲ್ಲ ಅಂತ ಅನ್ಕೊಳ್ತೀನಿ. ನಾನು ಕೆಲವು ಕಡೆ ಬರೀ ಮ್ಯೂಸಿಕ್ ಮೊಂಟಾಜ್ ಅಂತ ಹೇಳಿದ್ರೆ ಅವ್ರು ಅದನ್ನ ಹಾಡುಗಳಾಗಿ ಕನ್ವರ್ಟ್ ಮಾಡ್ತಾ ಇದ್ದಾರೆ. ಸೊ ಲೆಕ್ಕ ನನಗೆ ಇನ್ನೂ ಸಿಗ್ತಾ ಇಲ್ಲ. ಒಂಬತ್ತಿರ್ಬೋದು, ಹತ್ತಿರ್ಬೋದು ಅಥವಾ ಐದಿರ್ಬೋದು, ಗೊತ್ತಿಲ್ಲ.
ಹಾಗೆ ಮ- ಇನ್ನೊಂದು ವಿಷಯ, ಈಗ ಏನ್ ನೀವು ವಡ ಚೆನ್ನೈದು ನೀವೇನ್ ಕೇಳಿದ್ರಲ್ಲ, ವಡ ಚೆನ್ನೈದು ಇವರು ಹೇಳಿದ್ದು ಆಕ್ಚುಲಿ ಅದು ಥೀಮ್ ಅಲ್ಲ, ಆಕ್ಚುಲಿ ಸಾಂಗ್ ಮಾಡಿದ್ರಂತೆ.
ಹಾ, ಶೂಟಿಂಗ್
ಅದನ್ನ ಸಾಂಗ್ ಮಾಡಿ ಚೆನ್ನಾಗಿದೆ ತಗೊಳ್ಳಿ ಅಂತ ಸಿನಿಮಾ ಕೊಟ್ಟಿರೋದು ಅದು.
Yes, yes, yeah, it was. Uh, we actually made a song and uh, it turned out to be very bad actually.
ಆ ಥರ ಇವ್ರು ಕೆಲಸ ಮಾಡ್ತಿರ್ತಾರಂತೆ.
So <laughs> I thought, why don't we make this song into a theme, and that <laughs> became the theme.
Sir, ನಿಮ್ಮ ಎರಡನೇ ಪ್ರಶ್ನೆಗೆ ಉತ್ತರ ಅಕ್ಟೋಬರ್ ಅಂತ ಅನ್ಕೊಳ್ತಾ ಇದ್ದೀವಿ.
ಸಂತೋಷ್ ಸರ್,
Hi.
ನಮಸ್ಕಾರ. Welcome to Karnataka.
Thank you.
Sir, Kannada ಚಿತ್ರರಂಗಕ್ಕೆ ತೊಂಬತ್ತು ವರ್ಷಗಳ ಇತಿಹಾಸ ಇದೆ. ವಿನೋದ್ ಅವ್ರ ಇಪ್ಪತ್ತೈದನೇ ಸಿನಿಮಾ, ನಿಮ್ಮದು ಐವತ್ತೊಂದನೇ ಸಿನಿಮಾ, ಕನ್ನಡದಲ್ಲಿ ಮೊದಲನೇ ಸಿನಿಮಾ. ಇಲ್ಲೂ ಕೂಡ ನಿಮಗೆ ಫ್ಯಾನ್ಸ್ಗಳಿದ್ದಾರೆ. ಎಷ್ಟು ಎಕ್ಸ್ಪೆಕ್ಟೇಷನ್, ಜನಗಳು ಎಷ್ಟು ನಿರೀಕ್ಷೆ ಇಟ್ಕೋಬೋದು ಈ ಪಿಕ್ಚರ್ಗೆ?
Uh, last one? Last. Uh, uh, I really don't have, uh, I'm, I'm, I would say I'm literally disconnected from uh, any form of expectation. So I just put my effort, and once the film releases, I'm really, literally out of it. Uh, so I just react to what's happening uh, with my director and try to be as honest as possible. I don't want to earn money by selling my brand. That's the primary thing when I sit on a session. So, and in today's world, if you see, uh, literally anybody with, uh, with an internet connection can make a difference in the world. So there's so much, so many people and so many opportunities uh, that are there, and I'm so glad that people have given me such a stage and so much of love and uh, effort. Uh, I've never had uh, my hero visit my house twice ever. So um, uh, Vinod sir has been very kind, and he brought like one big uh, bouquet of flowers when he came. So all that love will translate into more uh, effort in the music. That's how I want to respond, and literally there's no ex no expectation. I just want to freak out in this film and make sure the audiences enjoy the film and try and elevate it, like how they had a two minutes of blast when I was here, no? I'll try and convert that into scores in the film maybe, <laughs> and probably create a, and because you have such standards, global standards with uh, movies like, like Kantara, K G F and so on. So I, I can't wait to start working on this film.
Chetan sir, ಈ ಸಿನಿಮಾಗೆ vinod prabhakar ಅವರು ತಯಾರಿ ಹೇಗಿರಬೇಕು, ಅದೇನೋ ತಯಾರಿ ಮಾಡ್ಕೋತಾ ಇದ್ದಾರಾ, ನೀವೇನಾದ್ರೂ ಅವ್ರ ಸಲಹೆ ಕೊಟ್ಟಿದ್ರ?
ಹಾ ಸರ್, ನನ್ನ ಪ್ರತಿ ಸಿನಿಮಾದಲ್ಲೂ ಆ, ಒಂದು ರಿಹರ್ಸಲ್ ಅಂತ ಮಾಡ್ತೀನಿ ಆಕ್ಟರ್ಸ್ ಜೊತೆ. ಈ ಸಿನಿಮಾದಲ್ಲೂ ಅದನ್ನ ಮಾಡಬೇಕು ಅಂತ ವಿನೋದ್ ಅವರು ಕೂಡ ಸಜೆಸ್ಟ್ ಮಾಡಿದ್ದಾರೆ ನನಗೆ. ಅವರ ಇನ್ವಾಲ್ವ್ಮೆಂಟ್ ಬರೀ ಆ, ಅವರ ಆಕ್ಟಿಂಗ್ ಅಲ್ಲಿ ಮಾತ್ರ ಅಲ್ಲ, ಸ್ಕ್ರಿಪ್ಟ್ ಇರ್ಬೋದು, ನಾವು ಮ್ಯೂಸಿಕ್ ಮಾಡೋದ್ರಲ್ಲಿ ಇರ್ಬೋದು. ಇನ್ಫ್ಯಾಕ್ಟ್ ಸಂತೋಷ್ ಅವ್ರು ಹೇಳ್ತಾ ಇದ್ರು, ನಾವು ಕಂಪೋಸ್ ಮಾಡೋ ಸೆಷನ್ಸ್ ಅಲ್ಲಿ ಕೂಡ ಅವರು ಝೂಮ್ ಮೂಲಕ he would join in. ಅದು first time I am seeing a hero do that ಅಂತ. So there is going to be a lot of effort, ತುಂಬಾ ಎಫರ್ಟ್ ಇರುತ್ತೆ ಅವರ ಅವರ ಯಾಕಂದ್ರೆ ಅವರ ಇಪ್ಪತ್ತೈದನೇ ಸಿನಿಮಾ. ಆಮೇಲೆ ಇದನ್ನ ಭಿನ್ನವಾಗಿ ಆ, ಇತ್ತೀಚೆಗೆ ನೀವು ಆ, ವಿನೋದ್ ಅವರು ಚೂಸ್ ಮಾಡಿರುವಂತ ಸಿನಿಮಾಗಳು ನೋಡಿದ್ರೆ ನೆಲ್ಸನ್ ಇರ್ಬೋದು, ಮಾದೇವ ಇರ್ಬೋದು, ಲಂಕಾಸುರ ಇರ್ಬೋದು, ಅವರು ಈಗ ಬಹಳ ವಿಭಿನ್ನವಾದ ಸಿನಿಮಾಗಳನ್ನ, ಬಹಳ ವಿಭಿನ್ನವಾದ ಪ್ರ ಪಾತ್ರಗಳನ್ನ ಮಾಡುವ ಪ್ರಯತ್ನಗಳನ್ನ ಮಾಡ್ತಿದ್ದಾರೆ. ಆ ನಿಟ್ಟಿನಲ್ಲಿ ಈ ಬಲರಾಮನ ದಿನಗಳು ಒಂದು ಅವರ ಆಕ್ಟಿಂಗಿನ ಒಂದು ಶೋಕೇಸ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ.
ಸಂತೋಷ್ ಸರ್, ಚೈತನ್ಯ ಅವರ ಆ ದಿನಗಳು ಸಿನಿಮಾನ ನೀವು ನೋಡಿದ್ದೀರಾ?
Yes. Yes. Uh, to be honest, I watched it, uh, after, uh, it, I knew it was a huge, uh, cult classic, but, uh, once I got the first call and before we met, I watched the film. I loved it. And, uh, and he's doing something else for, uh, this. And, uh, I'm sure that he'll carry the love and like it'll be amplified in a much, much bigger sense for this film, hopefully. Thank you.
Vinod sir, ಇಪ್ಪತ್ತೈದನೇ ಸಿನಿಮಾ ಒಂದು ದೊಡ್ಡ ಜವಾಬ್ದಾರಿ, ಒಂದು ಮೈಲಿಗಲ್ಲು. ನಿಮ್ಮ ಅಭಿಮಾನಿಗಳಿಗೂ ಮತ್ತು ಒಂದು ಕನ್ನಡ ಚಿತ್ರರಂಗಕ್ಕೂ ಕೂಡ ಒಂದು ದೊಡ್ಡ ಸಿನಿಮಾ ಆಗುತ್ತೆ ಅಂತ ಎಲ್ಲ ನಿರೀಕ್ಷೆ ಇರುತ್ತೆ. ನಿಮ್ಮ ಈ ಒಂದು ಪ್ರಿಪ್ರೇಷನ್ ಮತ್ತು ನಿಮ್ಮ ಈ ಸಿನಿಮಾದ ಬಗ್ಗೆ ನಿಮ್ಮ ಕಾಳಜಿ ಹೇಗಿರುತ್ತೆ?
ಮಂಜು ಸರ್, thank you. ನಾನು ಖಂಡಿತ ಸಿನಿಮಾ ಬಗ್ಗೆ ಮಾತಾಡ್ತೀನಿ. ಮಾತಾಡಿದಾಗ ಭಾಳ ನಾವು ಕೂತ್ಕೊಂಡು ಅದೇ ಈಗ ಹೇಳಿದ್ರಲ್ಲ ಒಂದಿಷ್ಟು, ನಾನು ಬರೀ ಒಬ್ಬ ಆ್ಯಕ್ಟರ್ ಆಗಿ ಈಗ ಮಾದೇವ ಆಗಲಿ ಅಥವಾ ನೆಲ್ಸನ್ ಆಗಲಿ ಅಥವಾ ಲಂಕಾಸುರ ಆಗಲಿ ಒಬ್ಬ ಜಸ್ಟ್ ಆ್ಯಕ್ಟರ್ ಥರ ಹೋಗಲ್ಲ. ಆ್ಯಕ್ಟಿಂಗ್ ಏನೇ ಇದ್ರೂ ತೆರೆ ಮುಂದೆ ಒಂದಿಷ್ಟೆಲ್ಲ ಆದಮೇಲೆ ಒಂದಿಷ್ಟು ಟೆಕ್ನಿಕಲಿ ನಾವೆಲ್ಲ ಕೂತ್ಕೊಂಡು ಡಿಸ್ಕಸ್ ಮಾಡಿ, ಯಾಕಂದ್ರೆ ಇವತ್ತಿನ ಒಂದು ಸಿನಿಮಾ ಅಷ್ಟು ಈಸಿಯಾಗಿ ನಾವು ಬರೀ ಆ್ಯಕ್ಟಿಂಗ್ ಮಾಡ್ಬಿಟ್ಟು ಬಂದ್ಬಿಡುವ ಅನ್ನೋ ಅಥವಾ ಕ್ಯಾರಮನಲ್ಲಿ ಹೋಗಿ ಕೂತ್ಕೊಂಡ್ಬಿಡೋಣ ಅನ್ನೋದಲ್ಲ. Because competition ತುಂಬಾ ಇದೆ. ಈಗ ನಾವು ಇಲ್ಲಿ ಒಂದು ಈಗ ಇಪ್ಪತ್ತೈದನೇ ಸಿನಿಮಾ ಈಗ ಮಾಡಬೇಕು ಒಂದು ಅಂದ್ರೆ ಇಂಥ ಒಬ್ರು ಕರ್ಕೊಂಬರ್ಬೇಕು, ಒಂದು ಚೈತನ್ಯ ಸರ್ ಜೊತೆಗೆ ನಾವು ಕೆಲಸ ಮಾಡಬೇಕು ಅಂದ್ರೆ ಒಂದಿಷ್ಟು ನಮ್ದು ಹೋಮ್ ವರ್ಕ್ ಇರುತ್ತೆ. ಅದನ್ನೆಲ್ಲ ಮೀರಿ ನನಗೆ ಈ ಸಿನಿಮಾ ಒಂದು ಬೇರೆ ರೇಂಜಲ್ಲಿ ಏನು ಮಾದೇವ ಆಗಲಿ ಅಥವಾ ಏನು ನೆಲ್ಸನ್ ಆಗಲಿ, ಅದಾದ್ಮೇಲೆ ಲಂಕಾಸುರ ಆಗಲಿ, ಅದಾದ್ಮೇಲೆ ಬಲರಾಮನ ದಿನಗಳು, ಈಗ ಯಾವ ತರ ಆ ದಿನಗಳು ಒಂದು ಛಾಪನ್ನ ಒಂದು ಮೈಲುಗಲ್ಲು ಆಯ್ತಲ್ಲ, ಆ ಥರ ಬಲರಾಮನ ದಿನಗಳು ಆಗತ್ತೆ. ಈ ಒಂದು ಇಪ್ಪತ್ತೈದನೇ ಸಿನಿಮಾ ನನ್ನ ಫಸ್ಟು ನಮ್ಮ ಟೈಟಲ್ ಲಾಂಚ್ ಆಗ ಆಗೋ ದಿನ ನಾನು ಹೇಳಿದ್ದೆ, ನನ್ನ ಬೆವರೆಲ್ಲ ನನ್ನ ರಕ್ತ ಸುರಿಸಿ ನಾನು ಕೆಲಸ ಮಾಡಿ, ಯಾಕಂದ್ರೆ ಮ- ಪದ್ಮಾವತಿ ಸಿನಿಮಾ ಕಡೆಯಿಂದ ನನಗೆ ಟೈಗರ್ ಅನ್ನೋ ಬಿರುದು ಬೇರೆ ನಮ್ಮ ಹೋಮ್ ಮಿನಿಸ್ಟರ್ ಸಾಹೇಬ್ರು ಬೇರೆ ಅವ್ರ ಕೈಯಿಂದ ಕೊಟ್ಟರು. ಸೊ ಹಾಗಾಗಿ ಅದನ್ನ ನಾನು ಉಳಿಸ್ಕೋಬೇಕು, ನಾನು ಕೆಲಸ ಮಾಡ್ತಾನೆ ಇರ್ತೀನಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇದೇ ಥರ ಇರಲಿ, ಒಳ್ಳೆ ಸಿನಿಮಾಗಳು ಕೊಡಬೇಕು ಅನ್ನೋದು ನನ್ನ ಒಂದು ಇದೆ ಸರ್. ಕರೆಕ್ಟಾಗಿ ಹೇಳಿದ್ನಾ? ಅಷ್ಟೇ, ಅದೇ ತಾನೇ ಕೇಳಿದ್ರಿ?
ಹೌದು ಹೌದು. ಚೈತನ್ಯ ಸರ್, ಆ ದಿನಗಳಿಂದ ಶುರು ಮಾಡಿದ್ರೆ ಇವತ್ತು ಬಲರಾಮನ ದಿನಗಳು ಬಂದಿದ್ದೀರಿ. ಇದು ಯಾರ್ದಾರು ಗ್ಯಾಂಗ್ಸ್ಟರ್ ಕತೆ ಇರುತ್ತಾ, ಏನಾದ್ರು ಆ ಥರ ಏನಾದ್ರು ಇದೆಯಾ ಅಂತ?
ಸರ್, ಇದು ಯಾವುದೇ ಗ್ಯಾಂಗ್ಸ್ಟರ್ ಮೇಲೆ ಆಧರಿಸಿದಂಥ ಸಿನಿಮಾ ಅಲ್ಲ, ಇದು ಬಯೋಪಿಕ್ ಅಲ್ಲ. ಇಲ್ಲಿ ಬರುವ ಯಾವುದೇ ಆ, ಪಾತ್ರಗಳು ಆ, ನಿಜ ಪಾತ್ರಗಳಿಗೆ ಹೋಲಿಕೆ ಇದ್ರೆ ಅದಕ್ಕೆ ಅದು ಬರೀ ಕಾಕತಾಳೀಯ ಹೊರತು, ಆ, ಯಾಕೆಂದ್ರೆ ಭಾರತದ ಭೂಗತ ಜಗತ್ತಲ್ಲಿ ಸಾಕಷ್ಟು ಕ- ಕಥೆಗಳಿದಾವೆ, ಅವೆಲ್ಲವೂ ಸ್ಫೂರ್ತಿ ಇದಕ್ಕಿರುತ್ತೆ. ಆದ್ರೆ ಇದು ಕಾಲ್ಪನಿಕ ಕಥೆ ಅನ್ನೋದನ್ನ ನಾನು ಸ್ಪಷ್ಟವಾಗಿ ಹೇಳಕ್ ಇಷ್ಟಪಡ್ತೇನೆ.
ಸಂತೋಷ್ ಸರ್, ಒಂದು ಹಾಡು ಕೇಳಕ್ಕೆ ಎಲ್ಲರಿಗೂ ಆಸೆ, ನಿಮ್ಮ ಧ್ವ- ಧ್ವನಿಯಿಂದ ಒಂದು ಹಾಡು ಹೇಳಿದ್ರೆ.
Somebody told him. <laughs>
ಅವ್ರು ಕೇಳಲಿಲ್ಲ ಅಂದ್ರೂ ನಾನು ಪಕ್ಕ ಹಾಡ್ಸೇ ಹೋಗ್ಬೇಕು ಅಂತ.
I knew, I knew it.
ಅದು ಆಕ್ಚುಲಿ ಅಭಿಮಾನಿಗಳು ಕೇಳೋದು, ಕೇಳ್ತಿದ್ದಾರೆ.
Yes,
At your own risk.
we are ready for that sweet risk actually.